BYV ವಿರುದ್ಧ ಹೈಕಮಾಂಡ್ಗೆ Secret Report. ಆ ರಿಪೋರ್ಟ್ ನೋಡಿ ರೊಚ್ಚಿಗೆದ್ರ ಅಮಿತ್ ಶಾ. ಸ್ವಲ್ಪ ತಡವಾದ್ರೂ ವಿಜಯೇಂದ್ರ ತಲೆದಂಡ ಫಿಕ್ಸಾ? ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ. ಅದನ್ನ ದಾಟಿದ್ರೆ BY Vijayendra ತಲೆದಂಡ ಫಿಕ್ಸು ಅನ್ನೋ ಮಾತುಗಳು ಕೇಳಿ ಬರ್ತವೆ. BJP ರಾಜ್ಯಾಧ್ಯಕ್ಷ ಕುರ್ಚಿಯಿಂದ BY Vijayendra ಅವರನ್ನ ಕೆಳಗಿಳಿಸೋದು ಶತಸಿದ್ಧ. ಪರಿಸ್ಥಿತಿ ಹೀಗಿರುವಾಗಲೇ BY Vijayendra ಅವರ ವಿರುದ್ಧ ಹೈಕಮಾಂಡ್ ಕೈಗೆ ಸೀಕ್ರೆಟ್ ರಿಪೋರ್ಟ್ ಹೋಗಿದೆ. ಆ ರಿಪೋರ್ಟ್ ನೋಡಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರೊಚ್ಚಿಗೆದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಏನದು ರಿಪೋರ್ಟ್? ಸಂಸತ್ ಅಧಿವೇಶನ ಮುಗಿಯುವವರೆಗೂ ತಮ್ಮ ಕುರ್ಚಿ ಸೇಫ್ ಅಂತ ಅಂದ್ಕೊಂಡಿದ್ದ ವಿಜಯೇಂದ್ರ ಅವರಿಗೆ ಇದೆಂತ ಆತಂಕ ಎದುರಾಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಬಣಬಡಿದಾಟ ಜೋರಾಗಿದೆ. BY Vijayendra ಅವರ ಬಣ ಮತ್ತು ಅವರ ವಿರೋಧಿ ಬಣಗಳ ನಡುವೆ ಬಹಿರಂಗ ಸಮರವೇ ನಡೀತಾ ಇದೆ. ಇದನ್ನ ನೋಡಿಯೂ ನೋಡದಂಗೆ ಹೈಕಮಾಂಡ್ ವರ್ತಿಸುತ್ತಿದೆ. ಇದು BY Vijayendra ಅವರ ಮೇಲಿನ ಮಮಕಾರವೋ, ವಿಜಯೇಂದ್ರ ಅವರಿಗೆ ಪರ್ಯಾಯ ರಾಜ್ಯಾಧ್ಯಕ್ಷ ಯಾರು ಅನ್ನೋ ಗೊಂದಲವೋ ಗೊತ್ತಿಲ್ಲ. ಆದ್ರೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ BJP ಹೈಕಮಾಂಡ್ ಮೀನಾಮೇಷ ಎಣಿಸುತ್ತಿರೋದಂತೂ ಸುಳ್ಳಲ್ಲ. ಆದ್ರೆ ಇದೀಗ ಅದಕ್ಕೆ ಒಂದು ವೇದಿಕೆ ಸಿದ್ಧವಾಗಿದೆ. BY Vijayendra ಅವರಿಗೆ ಪರ್ಯಾಯ ನಾಯಕನ ಸೃಷ್ಟಿಗೆ BJP ಹೈಕಮಾಂಡ್ ಈಗಾಗಲೇ ಪ್ಲಾನ್ ಮಾಡಿಕೊಂಡಿದೆ. ಇದರ ಮಧ್ಯೆ ತಮ್ಮ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಹರಸಾಹಸ ಪಡ್ತಿರೋ BY Vijayendra ಪದೇ ಪದೇ ದಿಲ್ಲಿಗೆ ಹೋಗಿ ತಮ್ಮ ವಿರೋಧಿ ಬಣದ ವಿರುದ್ಧ ದೂರು ಕೊಟ್ಟು ಬರ್ತಾ ಇದ್ದಾರೆ. ಇದನ್ನ ಕಂಡು ಹೈಕಮಾಂಡ್ ನಾಯಕರು ಕೂಡ ಬೇಸತ್ತು ಹೋಗಿದ್ದಾರೆ. ಆದ್ರೀಗ BY Vijayendra ವಿರೋಧಿ ಬಣವೂ ಕೂಡ ದೆಹಲಿ ಯಾತ್ರೆಗೆ ಸಜ್ಜಾಗಿದೆ. ಕಳೆದ ವಾರ ದೆಹಲಿಗೆ ತೆರಳಿದ್ದ ಎಂಪಿ ರೇಣುಕಾಚಾರ್ಯ ತಂಡ BJP ಶಿಸ್ತು ಸಮಿತಿ ಅಧ್ಯಕ್ಷ ಓಂ ಪಾಠಕ್ ಅವರನ್ನ ಭೇಟಿಯಾಗಿ ದಾವಣಗೆರೆಯಲ್ಲಿ ಪ್ರತ್ಯೇಕ ಸಮಾವೇಶ ನಡೆಸಿದ ಬಗ್ಗೆ ದೂರು ಸಲ್ಲಿಸಿತ್ತು. ಇದೀಗ BY Vijayendra ವಿರುದ್ಧದ ಬಣ ಮುಂದಿನ ವಾರ ದೆಹಲಿ ಪ್ರವಾಸಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಶಾಸಕ Ramesh Jarkiholi, ಮಾಜಿ ಸಚಿವರಾದ Arvind Limbavali, Kumar Bangarappa ಸೇರಿದಂತೆ ಭಿನ್ನರ ತಂಡದ ಸದಸ್ಯರು ಈ ಪ್ರವಾಸದಲ್ಲಿ ಭಾಗಿಯಾಗಲಿದ್ದಾರೆ. ಇದರ ಜೊತೆಗೆ ಮಾಜಿ ಸಂಸದ G M Siddeshwar ಮತ್ತು ಶಾಸಕ B P Harish ಕೂಡ ತೆರಳಲಿದ್ದಾರೆ. ಈ ತಂಡದ ಮುಖ್ಯ ಅಜೆಂಡಾ BJP ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಮುಂದುವರಿಯಬಾರದು ಅನ್ನೋದು ಎನ್ನಲಾಗ್ತಿದೆ. ಅಕ್ರಮ ಬಾಂಗ್ಲಾ ನಿವಾಸಿಗಳ ಮಾಹಿತಿ ಸಲ್ಲಿಕೆ ನೆಪದಲ್ಲಿ ವಿಜಯೇಂದ್ರ ಬೆಂಬಲಿಗರ ವಿರುದ್ಧ ದೂರು ನೀಡಲು ಈ ತಂಡ ಮುಂದಾಗಿದೆ. ಅಕ್ರಮ ವಲಸಿಗರ ಕುರಿತು ಈಗಾಗಲೇ ಬೆಂಗಳೂರು, ಹಾಸನ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ವರದಿ ಸಂಗ್ರಹಿಸಿದೆ. ಈ ವರದಿಯನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಕೇಂದ್ರ ಗೃಹ ಇಲಾಖೆ ರಾಜ್ಯ ಖಾತೆ ಸಚಿವ ನಿತ್ಯಾನಂದ ರೈ ಅವರನ್ನ ಭೇಟಿ ಮಾಡಿ ಸಲ್ಲಿಸುವ ಸಾಧ್ಯತೆ ಇದೆ. ಇದೇ ವೇಳೆ BY Vijayendra ವಿರುದ್ಧ ಹೊಸ ಚಾರ್ಜ್ ಶೀಟ್ ಕೂಡ ರೆಡಿಯಾಗಿದ್ದು ಅದನ್ನ ಅಮಿತ್ ಶಾ ಅವರ ಕೈಗಿಡೋದಕ್ಕೆ ಮುಂದಾಗಿದೆ. ಆದ್ರೆ ಆ ಸೀಕ್ರೆಟ್ ರಿಪೋರ್ಟ್ ನಲ್ಲಿ BY Vijayendra ಅವರ ವಿರುದ್ಧ ಅದೇನ್ ದೂರುಗಳಿವೆಯೋ ಅನ್ನೋ ಸಸ್ಪೆನ್ಸ್ ಮಾತ್ರ ಇನ್ನೂ ಹಾಗೇ ಇದೆ. ಇನ್ನ BY Vijayendra ನಂತರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಬರ್ತಾರೆ ಅನ್ನೋ ಮಾತಿತ್ತು. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ವಿ ಸೋಮಣ್ಣ, ಎರಡು ಕಡೆ ಸೋತವನಿಗೆ ಮೂರನೇ ಕಡೆ ಟಿಕೆಟ್ ಕೊಟ್ರು, ತುಮಕೂರು ಜನರನ್ನ ಕೈ ಹಿಡಿದ್ರು, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದೇನೆ, ಜನರ ವಿಶ್ವಾಸಕ್ಕೆ ಋಣಿಯಾಗಿರುವೆ ಅಂತ ಹೇಳಿದ್ದಾರೆ. ಜೊತೆಗೆ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಮಾಹಿತಿ ಇಲ್ಲ ಎನ್ನುತ್ತಲೇ ಪರೋಕ್ಷವಾಗಿ BY Vijayendra ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಎಲ್ಲರಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಪ್ರಧಾನಿಯವರು ನನಗೆ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಮಾಹಿತಿ ಇಲ್ಲ. ಅಂತಹ ಸಂದರ್ಭ ಬಂದಾಗ ಹೈಕಮಾಂಡ್ ಯಾರಿಗೆ ಯಾವ ಸ್ಥಾನ ಕೊಡಬೇಕು ಅಂತ ಗೊತ್ತಿದೆ ಅಂತೇಳಿ ವಿ ಸೋಮಣ್ಣ ನೇರವಾಗಿ ಹೇಳಿದ್ದಾರೆ. ಯಾರೇ ಆದ್ರೂ ಸರಿ, ನಾನು ಅನ್ನೋದನ್ನ ಮೊದಲು ಬಿಡಬೇಕು. ಇಲ್ಲಿ ಪಕ್ಷಕ್ಕಿಂತ ದೊಡ್ಡವರು ಯಾರು ಇಲ್ಲ ಅನ್ನೋ ಮೂಲಕ ವಿ ಸೋಮಣ್ಣ ಪರೋಕ್ಷವಾಗಿ BY Vijayendra ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಹೇಳಿದಂತೆ ಸ್ವಲ್ಪ ತಡವಾದ್ರೂ BY Vijayendra ತಲೆದಂಡ ಫಿಕ್ಸಾ? BY Vijayendra ಅವರಿಗೆ ನಾನು ಅನ್ನೋ ಅಹಂ ಇದೆಯಾ? ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರದಲ್ಲಿ ಸದ್ಯದಲ್ಲೇ BJP ಹೈಕಮಾಂಡ್ ಖಡಕ್ ನಿರ್ಧಾರ ತೆಗೆದುಕೊಳ್ಳುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.